ಒಬ್ಬ ದಲಿತ ಯುವಕನ ಮೇಲೆ ಹಲ್ಲೆ ನಡೆದಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದು ಈ ಗುಬ್ಬಿ ತಾಲೂಕಿನಲ್ಲಿ ಬಹಳ ಹೆಚ್ಚಾಗ್ತಾ ಇದೆ ಈ ಪ್ರಕರಣಗಳು. ಈಗಾಗಲೇ ನಿಮಗೆ ಗೊತ್ತಿದೆ, ಮಾಧ್ಯಮದವ್ರಿಗೆ ಗೊತ್ತಿದೆ. ಇಲ್ಲಿ ಬಹಳ ವರ್ಷಗಳ ಹಿಂದೆ ಒಂದು 5-6 ವರ್ಷದ ಕೆಳಗಡೆ ಅಭಿಷೇಕನ ಪ್ರಕರಣ ಅಂತ, ಅಭಿಷೇಕ್ ಅನ್ನುವಂಥ ಒಬ್ಬ ಹುಡುಗನನ್ನ ಬೆತ್ತಲೆ ಮಾಡಿ ಹೊಡೆದಿದಂಥ ಪ್ರಕರಣ ಕಳೆದ ಸಾರಿ ಅದು ಕಾಂಗ್ರೆಸ್ ಆಡಳಿತದಲ್ಲಿ. ಆಗಲೂ ಕೂಡ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವರೇ, ಈಗಲೂ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವರೇ. ಈ ಅಂತರದಲ್ಲಿ ಸಾಕಷ್ಟು ಪ್ರಕರಣಗಳು ಗುಬ್ಬಿದಲ್ಲೇ ಆಗಿದ್ದಾವೆ. ದಲಿತ ಸಮುದಾಯದ ಯುವಕರನ್ನ ಕಳ್ಳರು ಅನ್ನೋ ಆರೋಪವನ್ನು ಹೊರಿಸಿ ಕೊಂದು ಸುಟ್ಟಾಕಿರುವಂತಹ ಪ್ರಕರಣ, ಅಭಿಷೇಕನ ಬೆತ್ತಲೆ ಮಾಡಿ ಹೊಡೆದಿದ್ದು, ಮತ್ತೆ ಈಗ ಇವರು ಅಂಬೇಡ್ಕರ್ ಹಾಡನ್ನು ಹಾಕೊಂಡಿದ್ರು ಅನ್ನೋ ಕಾರಣಕ್ಕೆ ಇವ್ರ ಮೇಲೆ ಹಲ್ಲೆ ಆಗಿ ಮರಣಾಂತಿಕವಾದಂತಹ ಹಲ್ಲೆ ಮಾಡಿರುವಂಥದ್ದು. ಇನ್ನು ಇದು ಮಧ್ಯದಲ್ಲಿ ತುಂಬಾ ಆಗಿದ್ದಾವೆ. ಗುಬ್ಬಿ ನನ್ಗನ್ಸೋದೇನು ಅಂತಂದ್ರೆ ವ್ಯವಸ್ಥೆಯನ್ನ ಕೈ ಹಿಡಿದಿರೋವಂಥದ್ದು. ಏನು ಆಡಳಿತಗಾರರಲ್ಲಿ ಜನಪ್ರತಿನಿಧಿಗಳಿದಾರಲ್ಲ, ಬಹುಶಃ ಅವರ ಮನಸ್ಥಿತಿಯ ಮೇಲೆ ಇಂಥ ಘಟನೆಗಳು ನಡೆಯಲು ಸಾಧ್ಯ ಆಗ್ತದೆ. ಏನಾಗುತ್ತೆ, ಈಗ ಪೊಲೀಸನ್ನ ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅನ್ನ ತನ್ನ ಕಂಟ್ರೋಲ್ ಇಟ್ಕೊಂಡು ಬರಲಂತಹ ಒಬ್ಬ ಜನಪ್ರತಿನಿಧಿ ಆತನ ಮನಸ್ಥಿತಿ ಏನು, ಯಾರನ್ನ ಹೇಗೆ ಸಪೋರ್ಟ್ ಮಾಡಬಲ್ಲ ಅನ್ನೋದ್ರ ಮೇಲೆ ಕೂಡ ಇಂಥದ್ದೆಲ್ಲ ನಿರ್ಧಾರ ಆಗ್ತದೆ. ಇಂಥ ಘಟನೆಗಳಾದಾಗ ಇಲ್ಲಿನ ರಾಜಕಾರಣ ತಮ್ಮ ಬೆಂಬಲಕ್ಕೆ ನಿಲ್ಲುತ್ತೆ ಅಂತ ಯಾರಿಗಾದ್ರೂ ಅನ್ಸಿದ್ರೆ ಅವರು ಈ ತರದ ಅಮಾಯಕರ ಮೇಲೆ ದಾಳಿ ಮಾಡುವಂಥದ್ದು, ಜಾತಿ ಕಾರಣಕ್ಕೆ ಹಲ್ಲೆ ಮಾಡುವಂಥದ್ದು ಅವ್ಯಾಹತ ನಡೀತದೆ. ದುಗ್ಬಿನಲ್ಲಿ ತುಂಬಾ ಆಗಿದೆ ಅದು. ಇದನ್ನೇ ನಾನು ಹೇಳ್ಬೇಕಲ್ಲ, ಉದಾಹರಣೆಗಳು ಕಣ್ಣು ಮುಂದೆ ಇದ್ದಾವೆ. ಹಾಗಾಗಿ ನಾನು ಆಗ್ರಹಿಸ್ತಾ ಇದ್ದೀನಿ, ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳು ನೀವು ಕೇವಲ ನಾಮಕಾವಸ್ಥೆ ಗೃಹ ಮಂತ್ರಿಗಳಾಗಿರೋದು ಬೇಡ, ಮತ್ತೆ ನಾಮಕಾವಸ್ಥೆ ದಲಿತರಾಗಿರೋದು ಬೇಡ. ನೀವು ಈ ದಲಿತ ಸಮುದಾಯದ ಪ್ರತಿನಿಧಿಗಳಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಅವಕಾಶಗಳನ್ನ ಉಪಯೋಗಿಸ್ಕೊಂಡೇ ನೀವು ಆ ಸ್ಥಾನಕ್ಕೆ ಹೋಗಿರುವಂತದ್ದು, ಮತ್ತೆ ಆ ಸಮುದಾಯಗಳನ್ನ ಕಾಪಾಡುವ ನಿಟ್ಟಿನಲ್ಲಿ ಬಹಳ ಜವಾಬ್ದಾರಿಯಿಂದ ನಡ್ಕೋಬೇಕು. ನೀವು ಇನ್ನಿತರ ಸಮುದಾಯಗಳನ್ನ ಓಲೈಸುವಂತಹ ಒಂದು ಮನಸ್ಥಿತಿಗೆ ಒಳಗಾಗಿ ಶೋಷಣೆಗೆ ಒಳಪಟ್ಟಂತಹ ಸಮುದಾಯಗಳನ್ನೇ ಪದೇ ಪದೇ ಶೋಷಣೆ ಒಳಪಡಿಸಿದ್ರು ಕೂಡ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಬಂದ್ರೆ ಬಹುಶಃ ನಾವು ಮುಂದಿನ ದಿವಸದಲ್ಲಿ ನೀವು ಅಸಹಾಯಕರಿದ್ದೀರಿ ಆ ಗೃಹ ಮಂತ್ರಿ ಸ್ಥಾನವನ್ನು ನಿಭಾಯಿಸೋದಕ್ಕೆ. ಮತ್ತೆ ಇಲ್ಲಿನ ಶಾಸಕರು ಕೂಡ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ ಬರ್ತದೆ. ಸೊ ಹಾಗಾಗಿ ಗೃಹ ಮಂತ್ರಿಗಳು ತಮ್ಮ ಜವಾಬ್ದಾರಿನ ಬಿಟ್ಕೊಟ್ಟು ಇಲ್ಲಾಂದ್ರೆ ಕಡಲೆಪುರಿ ತಿನ್ನೋಕೆ ಕೂತ್ಕೊಂಡ್ರೆ ಒಳ್ಳೇದು ಅಂತ ಅನಿಸ್ತದೆ. ಯಾಕಂದ್ರೆ ಅವರು ಗೃಹ ಮಂತ್ರಿಗೆ ನಾಲಾಯಕ ಅಂತ ನಾನಂತೂ ಅಭಿಷೇಕ್ ಪ್ರಕರಣದಿಂದ ಇಲ್ಲಿವರೆಗೂ ಕೂಡ ನೋಡ್ತಾನೆ ಬರ್ತಾ ಇದ್ದೀವಿ.
ಸರ್, ತುಮಕೂರು ಜಿಲ್ಲೆ, ತವರು ಜಿಲ್ಲೆ ಇಬ್ರು ಸಚಿವರಿದ್ದಾರೆ. ಇಬ್ರು ಸಚಿವರು ಕೂಡ ದಲಿತ ಸಚಿವರಿದ್ದಾರೆ. ಸಚಿವರು ಇಷ್ಟೊಂದು ಯುವಕನಿಗೆ ಹಲ್ಲೆ ನಡೆದಿದೆ, ಒಂದು ಕಣ್ಣೆತ್ತಾಗ್ಲಿ ಕಿರ್ಗಣ್ಣಲ್ಲೂ ಕೂಡ ನೋಡಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಈಗ ಕಂಬಾಲಪಲ್ಲಿ ಪ್ರಕರಣ ನಡೀತು ಕೋಲಾರ ಜಿಲ್ಲೆಯಲ್ಲಿ. ಕಂಬಾಲಪಲ್ಲಿ ಪ್ರಕರಣ ನಡೆದಾಗ ಕೂಡ ದಲಿತರೇ ಈ ರಾಜ್ಯದ ಗೃಹ ಮಂತ್ರಿ. ಮತ್ತೆ ಈಗ ಬೈ ಚಾನ್ಸ್ ಇವಾಗ ಬಿಜೆಪಿ ಗೌರ್ಮೆಂಟ್ ಇತ್ತು ಅಥವಾ ಇನ್ಯಾರೋ ಆಡಳಿತಗಾರಿತ್ತು ಇಲ್ಲಿ, ಈಗ ಏನಾಗ್ತಿತ್ತು, ಈ ಇಡೀ ಪ್ರಕರಣದ ಹೊಣೆಗಾರಿಕೆಯನ್ನ ಸರ್ಕಾರ ಹೊತ್ಕೋಬೇಕು, ಜಾತಿವಾದಿ ಕೋಮುವಾದಿ ಪಕ್ಷಗಳು ಇಲ್ಲಿ ಆಡಳಿತ ಮಾಡ್ತವೆ ಅನ್ನುವಂಥ ಆಗ್ರಹ ಏನ್ ಕೇಳಬರ್ತದಲ್ಲ ಅದು ಸರಿ, ಅದು ಆತರ ಕೇಳೋದು ಸರಿ. ಯಾಕಂದ್ರೆ ಆಡಳಿತಗಾರರ ಮನಸ್ಥಿತಿ ಹೇಗಿರುತ್ತೆ ಅನ್ನೋದ್ರ ಮೇಲೆ ರಾಜ್ಯದ ಇನ್ನಿತರ ಇಲಾಖೆಗಳು ಕೆಲಸ ಮಾಡುವಂಥದ್ದು, ಜಾತಿವಾದಿ ಮನಸ್ಥಿತಿಗಳು ಕೆಲಸ ಮಾಡುವಂಥದ್ದು.
ಇದು ಅವ್ರಿಗೆ ಮಾತ್ರ ನಾವು ಬ್ರ್ಯಾಂಡ್ ಮಾಡೋದಲ್ಲ, ಏನು ಈ ಕೋಮುವಾದಿ ಪಕ್ಷ ಬಿಜೆಪಿ ಗಿಜೆಪಿ ಅಂತ ಬ್ರ್ಯಾಂಡ್ ಮಾಡೋದಲ್ಲ. ಆ ಬಿಜೆಪಿಯನ್ನ ಹುಟ್ಟಾಕಿದಂತಹ ತಂದೆ ತಾಯಿಗಳೇ ಈ ಕಾಂಗ್ರೆಸ್ನವರು. ಸೊ ಇವರ ಮನಸ್ಥಿತಿಯನ್ನು ಕೂಡ ನಾವು ಅನಲೈಸ್ ಮಾಡಬೇಕು. ಕಳೆದ 70 ವರ್ಷಗಳಲ್ಲಿ ಇವರು ಆಡಳಿತ ಮಾಡಿದಂಥ ವರ್ಷಗಳಲ್ಲಿ ಈ ದೇಶದಾದ್ಯಂತ ಈ ರೀತಿಯಾದಂತಹ ಅಟ್ರಾಸಿಟಿಗಳು ಅತಿ ಹೆಚ್ಚು ನಡೆದಿರುವಂತದ್ದು ಇವರ ಆಡಳಿತದಲ್ಲೇ. ಸೊ ಇವರಿಬ್ಬರು ಬೇರೆ ಅಲ್ಲ, ನಾವು ಈ ಕಾಂಗ್ರೆಸ್ ಮತ್ತೆ ಬಿಜೆಪಿನ ಬೇರೆ ಬೇರೆ ಆಗಿ ನೋಡುವಂಥದ್ದಲ್ಲ. ಇವರಿಬ್ಬರು ಕೂಡ ಯಾವತ್ತಿಗೂ ಕೂಡ ಜಾತಿವಾದಿಗಳಿದ್ದಾರೆ, ಭ್ರಷ್ಟಾಚಾರಿಗಳಿದ್ದಾರೆ, ಕೋಮುವಾದಿಗಳು ಅಂತರದಲ್ಲಿದ್ದಾರೆ, ಕೆಲವರು ಬಹಿರಂಗವಾಗಿದ್ದಾರೆ. ಸೊ ಹಾಗಾಗಿ ನೀವು ನಿಮ್ಮ ಪಕ್ಷಗಳನ್ನ ಉದ್ಧರಿಸೋ ನಿಟ್ಟಿನಲ್ಲಿ ನಿಮ್ಮನ್ನ ಕೈ ಹಿಡಿದು ಕಾಪಾಡ್ತಾ ಇರುವಂತಹ ಈ ಸಮುದಾಯಗಳ, ಶೋಷಿತ ಸಮುದಾಯಗಳು, ಅವರ ಕಾಳಜಿಯನ್ನ ಬಹಳ ಜಾಗ್ರತೆಯಿಂದ ಮಾಡಬೇಕು. ಈ ಸಾರಿ ಕಾಂಗ್ರೆಸ್ ಸರ್ಕಾರಕ್ಕೆ ಸುಮಾರು 67% ವೋಟ್ಗಳನ್ನ ದಲಿತ ಸಮುದಾಯ ಕೊಟ್ಟಿದೆ. ತಾವೇ ಹೇಳಿದಾಗ ಇಲ್ಲಿ ಇಬ್ರು ಸಚಿವರಿದ್ದಾರೆ. ಆ ಇಬ್ರು ಸಚಿವರು ತನ್ನ ಆಡಳಿತದ ಸಂದರ್ಭದಲ್ಲಿ ಇಂಥದ್ದು ಆಗಿದೆ ಅಂತಂದ್ರೆ ನಾಚಿಕೆ ತಲೆ ತಗ್ಗಿಸ್ಬೇಕು. ಹಿಂದೆ ಎಲ್ಲ ಬಹಳ ಮಹನೀಯರ ನಾವು ಉದಾಹರಣೆಗಳನ್ನ ನೋಡಿದ್ದೀವಿ. ಯಾವ್ದಾದ್ರು ಒಂದು ಅಪಘಾತ ಆದ, ಒಂದು ರೈಲ್ವೆ ಆಕ್ಸಿಡೆಂಟ್ ಆದ್ರೂ ಕೂಡ ಅವತ್ತಿನ ರೈಲ್ವೆ ಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ರು. ಈಗ ಇಷ್ಟೆಲ್ಲ ದೌರ್ಜನ್ಯ ಆಗ್ತಾ ಇದೆ, ದಲಿತರ ಮೇಲೆ ದಬ್ಬಾಳಿಕೆಗಳಾಗ್ತಾ ಇದಾವೆ ಅಂತಂದ್ರು ಕೂಡ ಒಂದು ಮಾತನ್ನ ಆಡೋದಕ್ಕೂ ಕೂಡ ಸಾಧ್ಯ ಇಲ್ಲದೆ ಕೈ ಕಟ್ಕೊಂಡು ಕೂತಿದ್ದಾರೆ ಅಂತಂದ್ರೆ ಇಂಥ ನಾಲಾಯಕ ಸಚಿವರುಗಳು ಇರೋದು ಇದ್ರೆ ಏನ್ ಪ್ರಯೋಜನ ಇಲ್ಲ ಸರ್, ಈ ಜಿಲ್ಲೆಗಳಿಗೆ ಏನ್ ಪ್ರಯೋಜನ ಆಗೋದಿಲ್ಲ. ಸೊ ಹಾಗಾಗಿ ಜನರು ಅವ್ರನ್ನ ಪ್ರಶ್ನೆ ಮಾಡೋಂಗಾಗ್ಬೇಕು, ಅವರು ನೈತಿಕ ಹೊಣೆಗಳನ್ನ ಒತ್ತಬೇಕು ಇಂಥ ಘಟನೆಗಳಿಗೆ. ಸಾಧ್ಯವಾದ್ರೆ ತಡೀಲಿ, ತಡೆಯೋಕ್ ಆಗಿಲ್ಲ ಅಂದ್ರೆ ನಾವು ಅಸಹಾಯಕರು ಅಂತ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ ಅಂತ ಆಗ್ರಹವನ್ನು ನಾನು ವ್ಯಕ್ತಪಡಿಸ್ತೀನಿ.
Thank you sir.
Thank you.